ಹಲೋ ಫ್ರೆಂಡ್ಸ್, ನಮಸ್ತೆ. ಭಾನುವಾರ ಸಂಜೆ. ಸೊ ಭಾನುವಾರ ಇಡೀ ದಿನ ಆರಾಮಾಗಿ ರೆಸ್ಟ್ ಮಾಡಿದ್ದಾಯಿತು. ಸೊ ಏನು ಕೆಲಸ ಕೂಡ ಪ್ಲ್ಯಾನ್ ಆಗಿರಲಿಲ್ಲ, because ಊರಿಂದ ಬಂದಿದ್ದರಿಂದ ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಾ ಇತ್ತಲ್ವ. ಸೊ ಹಾಗಾಗಿ ರೆಸ್ಟ್ ಮಾಡಿದೆ. ಮತ್ತು ಒನ್ ವೀಕ್ ಫುಲ್ ಆರಾಮಾಗಿ ಡ್ಯೂಟಿ ಮಾಡಿಕೊಂಡು ಮನೆ ಕೆಲಸ ಅಂತೆಲ್ಲ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಸೊ ನೆಕ್ಸ್ಟ್ ಮಂಡೇಯಿಂದ ಒನ್ ವೀಕ್ ಆಗೋಷ್ಟು ತರಕಾರಿ ಎಲ್ಲನೂ ಕೂಡ ತೊಗೊಂಡು ಬಂದು ಎಲ್ಲನೂ ಕೂಡ ಅರೇಂಜ್ ಮಾಡಿ ಇಟ್ಕೊಂಡೆ. ಸೊ ಹಾಗೆ ಡಿನ್ನರ್ಗೆ ನಾ ಲೈಟಾಗಿ ಸ್ವಲ್ಪ ಕರ್ಡ್ ರೈಸನ್ನು ಮಾಡ್ಕೊಂಡು ತಿಂದಿದ್ದಾಯಿತು. ಹಾಗೆ ಫ್ರೀಯಾಗಿದ್ನಲ್ಲ ಅಂತ ಹೇಳಿ ಮತ್ತೆ ಆರಿ ಸ್ಟಿಚ್ ಬಗ್ಗೆ ನಿಮಗೆ ಸ್ವಲ್ಪ ಅಪ್ಡೇಟನ್ನು ತಿಳಿಸ್ತಾ ಇದ್ದೀನಿ. ಸೊ ಮುಂಚೆ ಎಲ್ಲ ನನಗೆ ಬೇಸಿಕ್ ಚೈನ್ ಸ್ಟಿಚ್ ಕೂಡ ಕರೆಕ್ಟಾಗಿ ಹಾಕಕ್ಕೆ ಬರ್ತಾ ಇರಲಿಲ್ಲ, ಬಟ್ ಇವಾಗ ಚೈನ್ ಸ್ಟಿಚ್ ಪಕ್ಕ ಬರುತ್ತೆ. ಹಾಗೆಯೇ ಬೀಡ್ಸ್ನ ತೊಗೊಂಡು ಸ್ವಲ್ಪ ಬೀಡ್ಸ್ ವರ್ಕನ್ನು ಕೂಡ ಮಾಡಿದ್ದೀನಿ. ಅದು ಆರ್ಟ್ ಶೇಪಲ್ಲಿ ಮಾಡೋಕ್ಕೋದೆ, ಬಟ್ ಪೂರ್ತಿಯಾಗಿ ಬಂದಿಲ್ಲ, ಸ್ವಲ್ಪ ಬಂದಿದೆ. ಸೊ it's okay ಅಂತ ಅಂದ್ಕೊಂಡೆ. ಹಾಗೆಯೇ ಮೀಶೋಯಿಂದ ಸಾರಿ ಫ್ಲಿಪ್ಕಾರ್ಟಿಂದ ಸ್ವಲ್ಪ ಸ್ಯಾರಿ ಬ್ಯಾಗ್ಸ್ನ ತರಿಸಿದ್ದೆ. ಅದರಲ್ಲೂ ಕೂಡ ಸ್ಯಾರಿ ಎಲ್ಲನೂ ಅರೇಂಜ್ ಮಾಡಿ ಇಟ್ಕೊಂಡೆ. ಸೊ ಕ್ವಾಲಿಟಿ ವೈಸ್ ನನಗೇನೋ ಇಷ್ಟ ಆಯಿತು, ಮುಂಚೆನೂ ಕೂಡ ತರಿಸ್ಕೊಂಡಿದ್ದೆ, ಹಾಗಾಗಿ ಈ ಸಲ ಕೂಡ ಬುಕ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಇವತ್ತಿನ ಮಿನಿ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.